ಬೆಣ್ಣಿ ತಂದಾಳ ಮಾರಾಕ, ಯಾರ್ಯಾರು ಬಂದಾರ ಒಯ್ಯಾಕ.
ಗೋಕಾಕ್ ತಾಲೂಕಿನ ಡೊಳ್ಳಿನ ಪದದ ಪ್ರಸಿದ್ಧ ಕಲಾವಿದರಾದಂಥ ವಿಠ್ಠಲ್ ಕೌಜಲಗಿ ಅವರ ಬಗ್ಗೆ ಅವರ ಮ್ಯಾಳಿನ ಹಿರಿಯರಾದಂಥ Ramanna Koujalagi, Mallappa koujalagi ಮತ್ತು ಪುರಾಣ ಪಂಡಿತರಾದಂಥ ಸಣ್ಣ ವಿಠ್ಠಲ್ ಕೌಜಲಗಿ ಅವರು ಹೇಳಿದ್ದಾರೆ ಕೇಳಿ.
ಅಂತೋ ಕೌಜುಲ್ಗಿ ಹುಲಿ ಅಚ್ಚರೀರ ಹುಚ್ಚ ಪ್ಯಾಲಿ.
ಕೌಜಲಗಿ ದೊಡ್ಡ ಇಟ್ಟಲ್ರಿ. ಏನು ಹಾಡಿಕೆ ಮಾಡಿಕೇಸಿಂದ ಅವ 20 ವರ್ಷ ಗಂಟ್ಲೆ ಹಾಡಿಕೆ ಮಾಡಿ ಅಲ್ಲ, ಅವ ಏನೇನು ಮೊದಲ ಹಾಡಿದ, ಯಾರು ಗುರು ಕೂಡಿ ಹಾಡಿದ, ಅವ ಹೆಂಗೆ ಬೆಳಕಿಗೆ ಬಂದ, ಅವ್ನು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ಹೇಳ್ತಾನ್ರಿ.
ಅವ್ರ ಇಬ್ಬರ ಹಿರಿಯವ ನಿಂಗಪ್ಪ ಅಂತೇಳ್ರಿ.
ಇಬ್ಬರನ್ನ. ಒಬ್ಬ ಹೆಣ್ಮಕ್ಳು, ಇಬ್ಬರ ಗಂಡು ಮಕ್ಕಳು.
ಹಾಂ ರೀ.
ತಿಪ್ಪವ್ವ, ಧೂಳಪ್ಪ, ತಿಪ್ಪವ್ವ ತಾಯಿ ತಂದೆ ರೀ. ಅದು ಮೊದಲು ಫಸ್ಟ್ ರೀ ಉದ್ದಮ್ಮ, ಬೀರಪ್ಪ ರೀ. ಅವು ಎರಡು ಸ್ಥಾನ ರೀ. ಉದ್ದಾಮನ ಗುಡಿ ರೀ, ಉದ್ದಮ್ಮ ಬೀರಪ್ಪ ಅದಾರ ರೀ. ಅದ ಗುಡಿಯಲ್ಲೇ ನಾವು ಹಾಡಿಕೆ ಮಾಡ್ತಿದ್ವಿ ರೀ ಮೊದಲ. ಫಸ್ಟು ಸಿದ್ದಪ್ಪ ಸಣ್ಣಕ್ಕಿ, ಪುಂಡ್ಲಿಕ್ ಸಣ್ಣಕ್ಕಿ, ಮುಂದೆ ಮಾರುತಿ ಹೊಸ್ಮಣಿ, ಮಹಾದೇವ್ ಇಟ್ಟಪ್ಪನವರ, ಇವ್ರು ಒಂದು ನಾಲ್ಕು ಜನ ಹಾಡ್ತಿದ್ರು ರೀ. ಮುಂದೆ ರಾಮಣ್ಣ ಹುಚ್ಚೇಡಿ ದಿಂಬಾರಿಸ್ತದ್ರಿ. ಮುಂದೆ ತಾಳಿಗೆ ಮಲ್ಲಪ್ಪ, ನಮ್ಮ ಹಳ್ಳೂರ ಮತ್ತು ಹನುಮಂತ ವೆಂಕನಾಪುಳ, ಹಿಂಗೆ ಇವರು ತಾಳ ಬಡಿತಿದ್ರು. ಅಂದ್ರೆ ಮೊದಲು ಇದ್ರಿ ಈ ಹಳ್ಳಿ ಮ್ಯಾಳ್ರಿ ಇದ. ಹಂಗೆ ಹಳ್ಳಿ ಮೇಳ ಮಾಡ್ಕೋತ ಮಾಡ್ಕೋತ ಇವ್ ಪದ ಏನು ಮಾಡ್ತಿದ್ರು ನಾವು ಸರ ರಾಮಚಂದ್ರಪ್ಪನ ಪದ ರೀ ತೊಗೊಂಡ್ ಕೇಸಿಂದ ಅಲ್ಲಿ ಒಂದು ನಾಲ್ಕು ಇಲ್ಲಿ ಒಂದು ನಾಲ್ಕು ಅವ್ರ ಕಡೆ ಆಟ ಇವ್ರ ಕಡೆ ಆಟ ಹಿಂಗೆ ಬರಿಸಿ ಒಂದು ಅವ್ರ ಯಾವ್ದೋಡ್ದವ್ರಿ, ಯಾವ್ದೋಡ್ ರಾಮಚಂದ್ರಪ್ಪನ ಪದ ರೀ. ಅವನ್ನ ಆಟ ಅಲ್ಲೇಟ್ ಇಲ್ಲೇಟ್ ಬರಿಸ್ಕೊಂಡ್ ಕೇಸಿಂದ ಅಟ್ ರಡ್ ರಟ್ಟಾಗ ಹೋಗಿ ಅಲ್ಲೇಟ ಅವ್ರ ತಲೆಟ ಸುಮ್ಮಟ ನಾವು ಹುಗ್ಗಿ ಮ್ಯಾಲ ಚಾಕ್ರಿ ಮಾಡ್ತಿದ್ವಿ ರೀ. ಅವಾಗೇನು ಹಂಗೇನು ಹಾಡ್ಕಿದ್ದು ಇದ್ದಿದ್ದಕ್ಕಿಲ್ಲ. ಅಷ್ಟು ಮಾಡ್ಕೋತ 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 ಬಂದ ನಾವು ಹಿಂದಾಡಿ ಏನು ವಿಚಾರ ಮಾಡಿ, ಹ್ಞೂ ಯಮನಪ್ಪ ಧೂಳಪ್ಪನವರ ಇದು ಮ್ಯಾಳ್ನಾಗಿದ್ದವ್ರು ಅವರು, ಅವ್ರಿಗೆ ಹಾಡಿಕೆ ಮಾಡವ್ರನ್ನ ನಾವು ಯಮನಪ್ಪವ ಏನು ಮಾತಾಡಿದ್ವಿ ರೀ, ಸುಳ್ಳು ಅಲ್ಲೇ ಲೇಟ್ ಇವನ ಪದಗಳು ಆವಟಿ ಒಟ್ಟು ಸರಿ ಆಗೋಲ್ಲ, ಎಲ್ಲಾರ ಮತ್ತೆ ಆಟ ದಿಮ್ಗೆ ಹಂಗೆ ಹಿಂಗೆ ಕರ್ಸಿರ ಅಂದ್ರೆ ನಾಳೆ ಹಾಡಿಕೆ ಸರಿ ಆಗೋದಿಲ್ಲ. ಮತ್ತು ಕಪ್ರೇಟಿ ಅರ್ಜುನ್ ಗುರುಗಳು ಕರ್ಕೊಂಬಂದ ಅಟ ಅವ್ರ ಕಡೆ ಅಟ ಕಮ್ಮನ ಪದ ಬರಿಸ್ಕೊನು ಅಂತೇಳಿ ಹೆಣ್ಣ ಗಂಡನ ಬರಿಸ್ಕೊನು ಅಂತೇಳಿ ಅವ ಯಮನಪ್ಪ ನಾವು ಕೂಡಿಕೇಸಿಂದ ಇಲ್ಲಿ ಉದ್ದಾಮನ ಗುಡಿಗೆ ಅರ್ಜುನ್ ಮಾಸ್ತರ್ದಲ್ಲಿ ಹಾದಿವ್ರಿ. ಹೋಗಿಸಿಂದ ಅವ್ರ ಮಾಸ್ತರ್ ಏನಂದ್ರು, ಮತ್ತೆ ಇಲ್ಪ ಕೌಜಲಗಿ ಅಂದ್ಕೂಲ ಅದೇ ನಮ್ದು ನಮ್ಮ ಊರಿದ್ದಂಗೆ ಐತಿ, ನಾ ಒಳ್ಳೆ ಕಳ್ಸ್ನ ಅಂತ ಹೇಳ್ರಿ. ಅವ್ರು ಏನು ಮಾಡವ್ರು, ಸಂಜೆ 6 ಗಂಟೆಗೆ ಬರಾವ್, 9 ಗಂಟೆಗೆ ಬಸ್ ಬರ್ತತ್ರೆ ಬರಾವ್ರಿ, ಬೆಳಗಿನ 6 ಗಂಟೆಗೆ ಮತ್ತೆ ಹೋಗಿಬಿಡವ್ರಿ. ಇಲ್ಲೇ ಉದ್ದಾಮನ ಗುಡಿಯಾಗ ಅವರು ನಮಗೆಲ್ಲ ಬರೆದು ಕೊಡುದು, ಮುಂದಟ ಹೇಳುದು ಮಾಡಾಕೈತಾರೆ. ಆವಾಗ ಇಟ್ಟಲ್ಲಿ ಏನು ಮಾಡ್ತಾಯಿದ್ರು, ಸಣ್ಣ ಐತ್ರಿ ಈ ಯಮನಪ್ಪ ಮಾವ ನಾವು ಮತ್ತು ಹಿಂಗೆ ಮಲ್ಲಪ್ಪಣ್ಣ ಇವ್ ನಮ್ಮ ಮುರಾರಿ ಹನುಮಂತ ಮಾವ ಹಿಂಗೆಲ್ಲ ಇದು ಮಾಡ್ತಿದ್ವಿ ರೀ. ಹಂಗೆ ಮಾಡ್ಕೋತ ನಾವು ಹಾಡ್ಕೋತ ಚೇಂಜ್ ಮಾಡಿ ಅವ್ನು ಬಂದು ಹೇಳವ್ರೆ ಅಟ ಒಂದು ದಿವಸ ಅಟ ಹಾಡ್ತಿದ್ವಿ, ಒಂದು ದಿವಸ ಅಟ ಮತ್ತು ಅವ ಓದಿದ್ ಹೇಳಿದಂಗೆ ಅಟ್ ಕಲ್ಕೋತಿದ್ವು. ಹಿಂಗೆ ಮಾಡ್ಕೋತ ಸರ್ ಅದು 3 ತಿಂಗಳು ಜಗತ್ರಿ. 3 ತಿಂಗಳು ಜಗತಿ ಪದಗಳನ್ನು ಬರೆದು ಕೊಟ್ರಿ. ಅನ್ಕೊಡದ ಇವು ಹಂಗ ಬಾ ಅಲ್ಲಿ ಮತ್ತು ಅಲ್ಲೇ ಇದ್ರಿಗೆ ಮನೆ ರೀ ಅವಂದ ಉದ್ದಾಮನ ಗುಡಿ ಇದ್ರಿಗೆ ಮನೆ ಐತ್ರಿ ಅವ್ರದ್ದು. ಆ ಮನೆಗೆ ದಿವಸ ಅವ್ನು ಒಕ್ಕಲ್ತನ ಮಾಡ್ತಿದ್ರೆ ಅವ್ನು ಬಂದ್ ಕೇಸಿಂದ ಗುಡಿಗೆ ಬರಾವ ಕುಂಡ್ರಾವ, ಏ ಇಟ್ಟಲ್ ನೀಟ್ ಹಾಡು ಅಂದ್ಕುಲ್ನ ಎದ್ದು ಹಂಗ ಯಮನಪ್ಪ ಅವ್ನ ಜೋಡ ಸಣ್ಣಂಗೆ ಅವ್ನು ಜಗಾಕೈತಿದ್ರು ಅವ್ನು. ನಾಂತ್ರ ಏನ ಹಾಡ್ತಿಕಲ್ರಿ ಹನುಮಂತ ದುಳಪ್ಪನವರ, ಮಲ್ಲಪ್ಪ ಅಳ್ಳೂರ, ಯಂಕನಾಪ ಹನುಮಂತ ಯಂಕನಾಪ ಒಳ ಇವರು ಹಿಮ್ಯಾಳ ಹಾಡ್ತಿದ್ರಿ. ಇವ್ರು ಹಿಮ್ಯಾಳ ಹಾಡ್ತಿದ್ರು. ಹಂಗ ಮತ್ತೆ ಬರ್ಬರ್ತಾ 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 ಇವು ಸಣ್ಣ ಇಟ್ಟಲ್ನು ಸಾಲಿ ಹೊಕ್ಕಿರ್ರಿ ಅವ್ರ. ಸಾಲಿ ಹೊಕ್ಕಿದ್ರು. ಸಾಲಿ ಹೋಗೋಣ ಮತ್ತು ಇವ್ರು ಹಂಗಟ್ ಹಿಂಗಟ್ ಮ್ಯಾಲ ಚಾಲೋ ಆತ್ರಲ್ಲ ನಮ್ಮದು. ಇವರು ಬರಾಕತ್ತಿರು. ಬರಾಕತ್ತಾನ ಇವು ಹಂಗ ಸಣ್ಣಗೆ ಎಟ್ ಹಿಮ್ಯಾಳ ಅಂದ್ರೆ ದನಿ ಚಲೋ ತಿಟ್ಟಲ್ ನಿನ್ನ ಹಾಡ, ಏ ನಿನ್ನ ಹಾಡತ್ತೆ ಕೇಸಿಂದ ಯಮನಪ್ಪ ಅವ ಕೂಡಿ ಚಕ್ಕೋತ್ ಚಕ್ಕೋತ ಹೋಗಿ ಯಮನಪ್ಪ ಹಂಗ ಹಿಂದಕ ಉಳದ ಅವ ಇದನ್ನ ಮಾಡಾಕತ್ತಿದ್ರಿ. ಮತ್ತೆ ಇನ್ನು ಎಲ್ಲಾರ ಪುರಾಣ ತರುನು, ಎಲ್ಲಾರ ಪುರಾಣ ತರುನು ಅಂದ್ರೆ ನಾನು ಎಲ್ಲಿ ತರುನು, ಒಂದು 3,000 ರೂಪಾಯಿ ಕಮಿಟಿ ಅವ್ರು ಕೊಟ್ರಿ. ಕೊಂಟ್ ಕೇಸಿಂದ ಅವು ಎಷ್ಟು ಬರ್ತಾವ 3,000 ತಂದೀವ್ರಿ. ಹಾಂ, ಅದ್ರ ಎಲ್ಲಾರ ಸ್ವಲ್ಪ ಬೇರೆ ಕಡೆ ಅಡ್ಡ ದಿಮ್ಮದಾಗ ಇಟ್ರಂದ್ರೆ ಏನಾರ ಸಾವಲ್ ಪಾವಲ್ ಹಾಕಿರಂದ್ರೆ ಕೇಳಾಕ ಮಾಡಾಕ ಆಕೈತೆ ಅಂತೇಳಿ ಸಣ್ಣ ಹಂಗೆ ಚಾಲೋ ಆಗಿಬಿಡ್ತ್ರಿ. ಅವಂಗ ಚಾಲೋ ಆದಂಗ ಇವರು ಇವು ಇಟ್ಟಲ್ಲ ಸಣ್ಣ ಇಟ್ಟಲ್ಲ ಮತ್ತು ಇವ ನಮ್ಮ ಹುಡುಗ ಬಿದ್ದಿಟ್ಟಲ್ಲ ಅಂತೇಳಿ ಅವ ಒಂದು ಮಗಾರಿ ಬಿಡಿಸಿದ್ರು ಅವನ. ಅವು ಇವ್ರಿಬ್ರು ಪುರಾಣ ಓದಾಕ ಚಾಲೋ ಮಾಡ್ರಿ. ಓದಾಕ ಚಾಲೋ ಮಾಡ್ರಿ, ಅವ್ನು ಹಾಡಾಕ ಚಾಲೋ ಮಾಡಿದ್ರೆ ಈ ಹಿಂದೆ ಹಳಿ ಮ್ಯಾಲೆ ಏನು ಉಳಿತ್ರಿ, ಹಿಂದೆ ಉಳ್ದ ಬಿಡ್ತ್ರಿ. ಅದು ಉಳ್ದ ಬಿಡ್ತಿ. ಮತ್ತು ಹಂಗೆ ಒಂದು 3 ತಿಂಗಳದ ನಾವು ಅರ್ಜುನ್ ಮಾಸ್ತರ್ ಕಲಿಸಿದ್ರಿ. ಹೊಳ್ಳೆ ನಮ್ಮ ಮಾರುತಿ ಹುಚ್ಚೇಡಿ ಅಂತೇಳಿ ರಾತ್ರಿ ಸಾಲಿ ಕಲಿಸ್ತಿದ್ರಿ ಹುಡುಗರಿಗೆ. ಅವ ಇವು ಇಟ್ಟಲ್ಲ ನಿನಗೆ ರಾತ್ರಿ ಸಾಲಿ ಕಲಿಸ್ನು, ನಿನಗೆ ಹಾಡಾನ ಕಲಿಸ್ನ ಅಂತೇಳಿ ಅವ ಏನು ಮಾಡಾಕತ್ತಿದ್ರ ಅವ ಒಟ್ಟ ಸಂಜೆ ಮಾಡಿ 3 ಸಂಜೆಲೆ ಒಟ್ಟ ಸಾಲಿಗೆ ಚಾಲು ಮಾಡಿದ್ರ ಅವ ಕಲ್ಸಾಕ್ರಿ ರಾತ್ರಿ ಸಾಲಿ ರೀ. ರಾತ್ರಿ ಸಾಲಿ ಕಲ್ಕೋತ್ ಬಂದು ಕಲ್ಕೋತ್ ಬಂದು ಅವ ಹಂಗ ಅದ್ರಾಗಟ ಪೂರ ತಿಳುವಳಿಕೆ ಬರಾಕೈತ್ರಿ. ದೊಡ್ಡವನು ಆದ ತಿಳುವಳಿಕೆ ಬರಬರ್ತಾನ ಅದನ್ನ ಅದ ಹಂಗ ಹಾಡ್ಕೋತ ಏನ ಅವ್ ಕಲ್ಕೋತ ಬರಾಕತ್ತಿದ್ರಲ್ಲ ಅವಂಗ ಒಟ್ಟ ಹಾಡಿಂದ ನಾದ ಪೂರ ಸೇರಿಬಿಡ್ತ್ರಿ. ಅವ ದೇವ್ರ ಆಶೀರ್ವಾದ ರೀ ಅವಂಗ ಹಾಡಿನ ನಾದ ಸೇರ್ಬೇಕಾರೆ ಹಂಗ ಎಲ್ಲರಿಗೂ ಸೇರೋದಿಲ್ಲ ಅದ. ಅದ ಅವಂಗ ದೇವ್ರ ಆಶೀರ್ವಾದ ಆತ್ರಿ. ಮತ್ತು ಹಂಗ ಒಟ್ಟ ಆತ ಹಾಡಕ್ಕೆ ಚಾಲೂ ಮಾಡಿದ್ರೆ ಮಾಡಾಕತ್ತಿದ್ ಹಂಗ ಮತ್ತೆ ಮ್ಯಾಲ ಸಂಘಟನೆ ಚಾಲೂ ಆತ್ರಿ. ಅದು ಸಂಘಟನೆ ಚಾಲೂ ಆತು. ಮತ್ತು ಅವ್ರು ಅರ್ಜುನ್ ಮಾಸ್ತರ್ಗಳು ಮತ್ತೇನು ಪಾಪ ಒಂದು 3 ತಿಂಗಳು ಕಲಿಸಿರು. ಮತ್ತು ನಾವು ಒಟ್ಟು ಅವ್ರಿಗೆ ಏನು ಇದನ್ನ ಮಾಡೋದು ಮಾಡಿ ಪಾಪ ಅವ್ರು ಇದನ್ನ ಬಿಟ್ಟರು. ಆ ನಂತರ ಇವ್ ನಮ್ಮ ಮಾರುತಿ ಹುಚ್ಚೇಡಿ ಏನಂತಿದ್ರಲ್ಲ ಅವು ಏನು ಮಾಡ್ತಿದ್ರು, ಅವನ ಕಡೆ ಎಲ್ಲ ಪುರಾಣ ಗಿರಾಣ ಎಲ್ಲ ಅವ ಮಾಸ್ತರ್ನ ಇದ್ರಿ. ಅವನದಿಂದನ ಇವ್ ಬೆಳಕಿಗೆ ಬಂದ್ರಿ ಭಾಳ. ಅಂದ್ರೆ ಅವ್ನು ರಾತ್ರಿ ಸಾಲಿ ಕಲಿಸಿ ಡೊಳ್ಳಿನ ಹಾಡನ್ನು ಚಾಲೂ ಮಾಡಿದ್ರು. ಅವ್ನು ಚಾಲೂ ಮಾಡಿ ಕೇಸಿಂದ ನಾವು ಹಂಗ ಆ ಊರಾಗ ಒಂದು ಹಾಡಿಕೆ ಬತ್ತ ಹಿಂಗೆ ಬತ್ತ. ಫಸ್ಟ್ ಆದದ್ರಿ ಜಾತ್ರೆಯಾಗ ಅಲ್ರಿ, ಅದು ಹಬ್ಬದಾಗ ಶೆಟ್ರ್ ಕಾರ್ಯಕ್ರಮ ಇಟ್ಕೋತಿರ್ರಿ, ಹೌದಲ್ರಿ?
ಹಾಂ.
ಹಬ್ಬದಾಗ ಶೆಟ್ರ್ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೋತೀರಿ ಅವ್ರು ಹಬ್ಬದ ಪಾಡ್ಯ ದಿವ್ಸ ರೀ. ಅವ ಕರ್ಸಿದ್ರಿ ಫಸ್ಟ್ ಅವ್ರಿ. ಆ ನಂತರ ಎರಡನೇ ಕಣ ಇದಕ್ಕೆ ರೀ ಬಿಲ್ಕುಂದಿಗೆ ರೀ.
ಅಲ್ಲಿ ಹೋಗ ಇವ್ ಹೋಗಿ ಇವ್ರು ಹಾಡಂತ್ಲೆ ಇವ್ರ ದನಿ ಇವ್ರ ಹಾಡ ಚಂದ ಅನ್ಸಂತ್ಲೆ ಅವ್ರಿಗೆ ಪಾಸಿಗೆ ಬರಂತ್ಲೆ ಇಂಥವ್ ಜೋಡಿ ಹಾಕುನು ಅಡ್ಕೆ ಮತ್ತೆ ಇವ್ರು ಚಲೋ ಹಾಡ್ತಾರೆ ಇವರು ಅವ್ರಿಗೆ ಇವ್ರಿಗೆ ಕೊಡ್ಸುನು ಅಂತೇಳಿ ಹಿಂಗೆ ಹಂಗೆ ಒಂದ್ಕೊಂದು ಹಿಂಗೆ ಬೆಳಕಿಗೆ ಬಂದಿರಿ. ಇವರು ಚುಂಚನೂರು ಇವ್ರ ಜೋಡಿ ಚುಂಚನೂರು ಲಕ್ಕಪ್ಪ ರೀ, ಇಟ್ನ್ಯಾ ತಮ್ಮನ್ರಿ ಅವರು ಚಲೋ ಹಾಡ್ಯಾರ ಚುಂಚನೂರು ಲಕ್ಕಪ್ಪ.
ಮತ್ತು ಸರ್ ಅವ ಡೊಳ್ಳಿನ ಹಾಡತ್ತಂತ ಅಷ್ಟೇನಿಲ್ರಿ. 3 ವರ್ಷ ಇಲ್ಲಿ ಇದ್ರಾಗ ರೀ ಅದೇನ್ರಿ ಕೊಪ್ಪದಾಗ ರೀ 3 ವರ್ಷ ಇದನ್ರಿ ಹೋಳಿನಿ ಪದ ಹಾಡ್ರಿ ಫಸ್ಟ್ ತಗೊಂಡನ್ರಿ ಅಲ್ಲಿ
ಹೋಳಿ ಪದ ರೀ.
3 ವರ್ಷ.
ಹೋಳಿನಿ ಪದ ರೀ. ಹ್ಞೂ
3 ವರ್ಷ ಕಡೆಯನ್ನ ತಗೊಂಡು.
ಹಾ, ಪೆನ್ಸಿಲ್ ಆತ್ರಿ ಅವ್ರದಲ್ಲಿ.
ಹೋಳಿನಿ ಪದ ರೀ, ಹಂತಿ ಪದ ರೀ. ಅವ್ರ ಮಾವಬ್ಬ ಹಂತಿ ಪದ ಭಾಳ ಹಾಡ್ತಿದ್ರಿ. ಹಂತಿ ಪದ ಮತ್ತು ಹೋಳಿನಿ ಪದ ಒಟ್ಟ ಅವ ಏನು ಅನ್ನೋದು ಅರ್ಧ ಕೊಡದು ಬಿಟ್ಟು ಬಿಟ್ರಿ ಒಟ್ಟ.
ಹಾಡ್ ಅಂದ್ರ ಅವಂದ್ ಇದು ಹೆಂಗಿತ್ತಂದ್ರ ಶೈಲಿ ರೀ ಹಾಡಂತ. ಈಗ ನಾವು ನಾಲ್ಕು ಮಂದಿ ಇಲ್ಲಿ ಕೂಡಿ ಡೊಳ್ಳಿನ ಹಾಡು ಮತ್ತೀಗ ಹಂತಿ ಹಾಡು ಹೋಳಿ ಪದ ಇವು ಏನದಾವ್ರಲ್ಲ ಇವು ಅಷ್ಟ ಅಲ್ರಿ. ಈಗ ನಾವಿಬ್ರು ದೋಸ್ತ್, ನಾವು ಒಂದು ನಾಲ್ಕು ಮಂದಿ ದೋಸ್ತಿ ಕುಡಿವಿ ಇಲ್ಲಿ ಕೂಡಿ ನಾವು ಇಲ್ಲಿ ಕೂಡಿ ಕೂತಿದ್ದು ಒಂದು ಹಾಡು ಬಿಡ್ಲೇ ಬಿಟ್ಟಲ್ಲ ಹಿಂಗೆ ಅಂದ ಕೂಡಲೇ ಅದು ಚಾಲೋನ ರೀ ಹಾಡಾರ ಹಾಡೇ ಹಾಡು ಬಿಡವ್ರ ನಾವು.
ಇದು ಹಾಡೆ ಮಾಡಿ ಹಾಡೆ
ಹಂಗೊಂದು ಅವಂಗ ದೇವ್ರ ವಿದ್ಯೆ ಐತ್ರಿ.
ಭಾಳ
ಹಾ, ಅಂದ್ರ ನಿತ್ತಲ್ಲೇ ಹಾಡೇ ಹಾಡು ಬಿಡ್ತಿದ್ರು ಅವ್ರು.
ನಿಂತಿನ ಪದ ಕಟ್ಟಿ.
ನಿತ್ತಲ್ಲೇ ಪದ. ಈಗ ನಮ್ಮ ಮ್ಯಾಲ ಒಂದ್ ನಾಲ್ಕು ನುಡಿ ಹಾಡಂದ್ರ ಹಾಡೇ ಬಿಡವ್ರಿ ಅವ ಅಲ್ಲೇ.
ಸರ್. ಹಿಮ್ಯಾಳ ನುಡಿ ಹುಡುಕ್ಯಾಡ್ಬೇಕ್ರಿ ನಾವು ಏನು ಹಾಡ್ಬೇಕು ಅನ್ನೋದು ಗೊತ್ತಬೇಕ್ರಲ್ಲ. ಒಂದು ದಾಟ್ಯಾಗ ಹಚ್ಚಿದವನ ಒಂದು ನುಡಿ ನಮಗೆ ಕೊಟ್ಟಾನ ಮುಂದಿನ ಬೇರೆ ಬೇರೆ ಹೋಗಿ ಬಿಡವ್ರ ಅವ. ನಾವು ಒಟ್ಟ ಅದನ್ನ ಒಂದು ಒಟ್ಟ ನಾವು ಅದನ್ನ ಒಂದೇ ತಲೆಯಾಗ ಇಟ್ಕೋದ್ರಿ, ಮುಂದಿನ ಹಾಡ ನುಡಿನ ಹಾಡಂಗಿಲ್ರಿ ನಾವು.
ಅಲ್ಲಿ ನಿಂತರೆ.
ಮುಂದೆ ಬೇರೆ ಬೇರೆನೇ ಹೋಗಿ ಬಿಡವ್ರ, ನಮಗೆ ಎಲ್ಲಿ ಹತ್ತಬೇಕ್ರ ಅವ. ಮತ್ತು ಅವ ಹಾಡುವಾಗಾರ ಈ ನುಡಿ ನಿಮಗೆ ಹಾಡ್ತಂತ ಹೇಳ್ತಕ್ಕಿಲ್ರಿ ಅವ. ಅವ ಏನು ತನ್ನ ಎತ್ತಲ್ಲಿ ತನ್ನ ಯಾರು ಏನು ಬರುತ್ತೆ ಅಂತ ಪದಾನ ಮಾಡಿಬಿಡವ್ರೆ. ಅದನ್ನ ಒಂದು ನಾವು ಸುಳ್ಳು ಹುಡ್ಕೋದು ಇಷ್ಟ ಕೆಲಸ ರೀ ನಮ್ಮದು. ಕಡೆ ಇವ್ರು ಹಿಮ್ಯಾಳ ಮಾತ್ರ ಕಚ್ಚಿರಿ ಹನುಮಂತ, ಮುಂದೆ ಮುರಾರಿ ಹನುಮಂತ, ದುಳಪ್ಪನವ್ರ ಹನುಮಂತ, ವೆಂಕಟಪ್ಪ ಹನುಮಂತ, ಇವರು ಮಲ್ಲಪ್ಪ ಹಳ್ಳೂರು, ಮತ್ತು ಇವ್ರು ರಾಮಣ್ಣ ಹುಚ್ಚೇಡಿ. ನಾವು ಒಟ್ಟು ದಿಮ್ ಬಾರ್ಸು, ನಾವು ಮಾತ್ರ ಏನು ಹಾಡಿಕೆ ಹೆಚ್ಚು ಮಾಡಲ್ರಿ, ದಿಮ್ಗೆ ದಿಮ್ ಅದು ಬಾರ್ಸಾಕ ಹೋಗಿದ್ವಿ ರೀ ಅತ್ತ. ಅದು ಹಂಗೆ ಬರ್ತಾ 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 ಅವ್ನು ಹಂಗೆ ಇದ ತತ್ತು ಇವು ಮಾತ್ರ ಇವರು ಸಣ್ಣ ಇಟ್ಟಲ್ಲದ ಇವ್ರು ಒಟ್ಟ ಪುರಾಣ ರೀ. ಇವ್ರು ಒಟ್ಟು ಪುರಾಣ ಕಂಟು ಬಿದ್ರ ಅಂದ್ರೆ ಹೇಳ್ರಿ ಹಂಗೆ ಹಂಗೇನ ಆಗಿಲ್ರಿ. ಅದೇನ ಅವ್ರಿಗಂತೂ ಇವ್ರಿಗಂತೂ ಇಟಾ ಭಜನ ಆಶೀರ್ವಾದ ಭಾಳ ಐತ್ರಿ ಈಗ. ಯಮನಪ್ಪ ಮಾವದ ಅಂತ ಏನ ಯಮನಪ್ಪ ದುಳಪ್ಪನವ್ರಂತ ಏನ ಅವರು ಅಡಿಕೆ ಮಾಡ್ತಿದ್ರಿ ಇಟ್ಟಲ್ಲ. ಅವ್ನು ಕೂಡ ಕೆಲವು ದಿನ ಹಂಗೆ ಹೋತ್ರಿ ಅದು. ಕೆಲವು ಅದನ್ನ ಅವ ಆದ ಕೂಡಲೇ ಮತ್ತೆ ಅವ ಅಷ್ಟ ಒಂದು ಇದ್ರ ಮನುಷ್ಯ ಇವು ಸಣ್ಣವ ಏನು ಇವು ಇಟ್ಟಲ್ಲ ಒಬ್ಬ ದೊಡ್ಡ ಇಟ್ಟಲ್ಲಿ ಹಾಡಕೈತಿದ ಅವ ಯಮನಪ್ಪ ಹಿಂದಕ್ಕೆ ಸರದ್ರಿ. ಅಲ್ಲಿಂದ ಮ್ಯಾಳ ವಾಡವಾತ್ರಿ. ವಾಡವಾತು ಎಲ್ಲ ಕಡೆ ಹತ್ತ ಬಟ್ಟೆ ಹಿಡಿದು ಮತ್ತೆ ಹಿಂಗೆ ಹೋಗೋದು, ಮತ್ತೆ ಹಿಂಗೆ ಎಲ್ಲಿದ್ದಲ್ಲಿ ಅವ್ನು ಮಾರೋ ತಪ್ಪು ಮಾಸ್ತರ್ ಅಂತೇಳಿ ಪುರಾಣ ತೊಗೊಂಡು ನಾವು ಹೋಗಾಕೈತದ. ಅರ್ಜುನ್ ಮಾಸ್ತರ್ನಂದ ಮಾರುತಿ ಅಣ್ಣಂದ ಏ ಇಲ್ರಿ, ಮೊದಲು ಫಸ್ಟ್ ಹೆಣ್ಣ ಗಂಡನ್ರಿ ಕಲಿಯುವಾಗ ಹೆಣ್ಣ ಗಂಡನ ಕಲ್ತಾರ್ರಿ. ಅವ್ ಹಿಂದಾಗಡೆ ಏನು ತನ್ನಗೆ ಯಾವ್ಯಾವ್ದು ಇಚ್ಛಾ ಬರ್ತೈತ್ರಲ್ಲ, ಹೆಣ್ಣಿದ್ದದ್ದು ಗಂಡು ಹಾಡವ, ಗಂಡು ಹೆಣ್ಣು ಹಾಡವ, ಮುಂದೆ ಬರ್ಬರ್ತ್ರಿ. ಮತ್ತು ಮಾರ್ಗ ಯಾರ ಕರೆದ ಕೊಲ್ಲಿ ಮಾರ್ಗನ ಬಟ್ ಅಂದ್ರೆ ಎಲ್ಲ ಒಟ್ಟ ಇವರು ಇದನ್ನ ಮಾಡಿಬಿಟ್ರಿ. ಪುರಾಣಗಳದಾಗ ಒಂದ್ ತೊಡೆ ಇದನ್ನ ತೆಗೆದು ಹಿಡಿದ್ರಿ ಮಾರ್ಗದ್ದು ರೀ, ಮತ್ತೆ ಒಂದ್ ತೊಡೆ ಹೆಣ್ಣ ಗಂಡ ತೆಗೆದ್ರಿ, ಮತ್ತೆ ಹೆಣ್ಣು ಹಾಡುವಲ್ಲಿ ಬತ್ತಂದ್ರೆ ಬಟ್ ಅದನ್ನ ಹೋಗಿ ಅದನ್ನು ಹಾಡುದ್ರಿ, ಹೊಳ್ಳಿ ಗಂಡು ಹಾಡುದ್ರಿ, ಅದನ್ನ ಉಲ್ಟಾ ಪಲ್ಟಿ ರೀ ಅಲ್ಲಿ ಇರ್ತೈತ್ರಿ ಅದ. ಆದ್ರ ಎಲ್ಲರಿಗೂ ನಿಮ್ಗಾರ ಗೊತ್ತಿದ್ದದ್ದು ದರ್ಶಿ ಅದಾವ್ರಲ್ಲ. ಈಗ ಹೆಣ್ಣು ಹಾಡ್ಕೋತ ಹೋಗೋ ಮುಂದೆ ಹೆಣ್ಣಿಂದ ಬತ್ತಂದ್ರೆ ಅದನ್ನ ಹಾಡ್ಕೋತ ಹೋಗಿದ್ರೆ ಅವಂತೂ ಇದನ್ನೇನು ಬಿಡ್ರಿ, ಒಟ್ಟು ಕಿರಾಣಿ ಅಂಗಡಿ ಇದ್ದಂಗ ಅವಂದು ಹೋಗಿದ್ರಲ್ಲ ಮಾರ್ಗಣ ತೆಳಗಡೆ ಭಾಳ ಒಂದೊಂದು ದಿವ್ಸ ಒಂದು ರಾತ್ರಿ ಹಗಲಿ ಹೋಗಿ ಅವ್ರ ಗಾಡಿ ಮತ್ತೆ ಅಷ್ಟು ದೂರ ಹೋಗ್ಯಾನ್ರಿ ಮಾರ್ಗ ಹಾಡಾಕು. ಅಲ್ಲಿ ಆದ್ರೂ ಮತ್ತೆ ಪೂರ ಅಲ್ಲಿ ಬೆಳ್ಕೊಂಡ ಬಂದಾನ್ರಿ ಅವ. ಬೆಳ್ಕೊಂಡ ಬಂದಾನ ಅಂದ್ರೇನ ಸಣ್ಣ ಇಟ್ಟಲ್ದಿಂದ ಬೆಳೆದಂಗ ಅವ. ಅಂದ್ರೆ ನಾವು ಇದು ತಿಳಿಯಾಕಲ್ರಿ, ಯಾಕಂದ್ರೆ ಅವ್ನ ಪಾಪ ಅವ್ನು ಏನೇನೂ ಮಾಯ್ತಾ ಇಲ್ಲ, ಒಟ್ಟ ಅವ್ನ ಪುರಾಣ ಅನ್ನೋದು ಏನೂ ಗೊತ್ತಿಲ್ಲ. ತಾಳ ಅದ ರಾತ್ರಿ ಸಾಲಿ ಅಟ್ಟ ರೀ, ಒಟ್ಟ ಒಂದನೇ ಎರಡನೇ ರಾತ್ರಿ ಸಾಲ್ಯಾಗ ಅಭ್ಯಾಸ ಬಂದ ಒಟ್ಟ ಅವ್ನು ಏನಾತ್ರಿ ದಿವಸ ಒಟ್ಟ ಎದ್ರು ಬಿದ್ರು ಒಟ್ಟ ಬಾಯಾಗ ಹಾಡ್ಕಿನ. ಎಲ್ಲಾರ ಅವ್ನು ಗಲೇಕ್ ಹೋದ್ರು ಹಾಡ್ಕಿನ, ತೋಟಕ್ಕೆ ಹೋದ್ರು ಹಾಡ್ಕಿನ, ಮತ್ತು ಊರಾಗಿನ ತಿರ್ಗಾಡಿದ್ರು ಅದು ಒಟ್ಟ ಅದನ್ನ ಮನೆಗೆ ಬಂದ್ರೆ ಕೊತ್ ಬಟ್ಟ ಬೊಕ್ಕ ಹಾಕೊಂಡು ಕೊತ್ ಬಿಡವ್ರಿ. ಅದ್ರಾಗ ತಕ್ಕೋದು, ಅದ್ರಾಗ ತನ್ನ ಪದ ಮಾಡ್ಕೋದು ಚಾಲು ಮಾಡಿದ್ರ. ಮತ್ತೆ ಇವ್ರೊಟ್ಟು ಪದ ಬರೆದು ಕೊಡವ್ರೆ. ಹಾ, ಇವ್ರೇ ಮೇನ್ ಸೂತ್ ಕಾರಣ ಅಂದ್ರೆ ಸಣ್ಣ ಇಟ್ಟಲ್ಲ ಅವಾಗ ಅವನು ದೊಡ್ಡವಾಗ ಕಾರಣ. ಹಾ, ಮೊದಲು ಮಾಸ್ತರ್ಗಳು ಇದ್ರಿ ಅವ್ರು, ಅವರು ಕೈ ಬಿಟ್ರೆ ಸಾಲಿ ಬಿಟ್ಟೆ ನೀವು ಅವನು ಬೆನ್ನ ಹೈತದ ಇಷ್ಟು ಬೆಳಕಿಗೆ ಬರಕ್ ಸಾಧ್ಯ ಆಕಿಲ್ರಿ. ಅವರು ಕಲಸವ್ರ ಕಲಿಸೆ ಅವ್ರು ಇದನ್ನ ಮಾಡಿಬಿಟ್ರೆ ಹೊಳ್ಳಿ ಇವು ಏನೋ ಅವನು ಒಟ್ಟ ಸಕಟ್ ಬೆನ್ನ ಹೈತಿರ್ರೆ ಪೂರ್ಣ ಕಾರಣ ಇವ್ರ ರೀ. ಮತ್ತು ಕಾರಣ ಏನು ಕೌಜಲಗಿ ಮುಕ್ತಿ ಅನ್ಕೊಡ್ದನ ಮತ್ತೆ ಇವ್ರ ಯಾದ್ರು ಪೂರಂತೂ ಈ ಗುರುಗಳು ಆದ್ರ ಬಿಡ್ರಿ. ಇವ್ರ ಹಾಡ್ಕಿ ಇದ್ದಲ್ಲಿ ಹಾಡ್ಕಿಗೆ ಹೋಗಾರು. ಮತ್ತೆ ಈಗ ಎಲ್ಲಿ ಏನು ಈ ಸದ ನಮ್ಮ ಮಹಾರಾಷ್ಟ್ರ ಕರ್ನಾಟಕದಾಗಂತೂ ಯಾರು ಏನೀಗ ಹಾಡ್ಕಿ ಮುರಿದ ಮುಂದ ಈ ಸದ್ಯದಲ್ಲಿ ಕಣ ಸೋತ್ ಬಂದ್ರಪ್ಪ ಅನ್ನುವಂಥ ವ್ಯತ್ಯಾಸ ಇಲ್ಲ ಇಟ್ರ. ಕ್ಯಾಸೆಟ್ ಒಂದು 21ನೇ ಭಾಗ ಐತಲ್ಲ, 30ನೇ ಭಾಗ ಏನು ಮಾಡ್ಯಾರ ನೋಡಿ.
30 ಭಾಗ ಐತಿ, 30 ಭಾಗ ಕ್ಯಾಸೆಟ್ ಆಗ್ಯಾವ್ರಿ.
ಕ್ಯಾಸೆಟ್ ಮಾಡ್ಯಾರ. ಇನ್ನು
ಕ್ಯಾಸೆಟ್ ಹಿಟ್ ಅಂದ್ರೆ ಈಗ ಬೆನ್ನಿ ತಂದ ಮಾರಕ ಫಸ್ಟೇ ಒಂದನೇ ಭಾಗ ನಮ್ಮ ವಿಠಲ್ ದೇವ್ರ ಮ್ಯಾಲ ಕ್ಯಾಸೆಟ್ ಮಾಡಿದ್ರಿ ನಾವು. ಅವಾಗ ವಿಠಲ್ ದೇವ್ರ ಕೊಡಲಿಂತ್ರ ಇಲ್ಲಿ ಪವಾಡಾಗಿ ಇಲ್ಲಿ ಬಂದಿದ್ರಿ ಅವಾಗ ದೇವ್ರ. ಫಸ್ಟಿಗೆ ನಮ್ಮ ವಿಠಲ್ ದೇವ್ರ ಮೇಲೆ ಹಾಡು ಕ್ಯಾಸೆಟ್ ಮಾಡಿದ್ರಿ ಅವ್ರು. ಒಂದನೇ ಕ್ಯಾಸೆಟ್ ಎಲ್ಲ ಆಲ್ಮೋಸ್ಟ್ ಆಲ್ ಅವು ಏನು ಕ್ಯಾಸೆಟ್ ಮಾಡ್ಯಾನ್ರ 30 ಭಾಗ, 30 ಭಾಗ ಕ್ಯಾಸೆಟ್ ಎಲ್ಲ ಹಿಟ್ ಆಗ್ಯಾವ್ರಿ ಅವನು. ಏನ್ರಿ ಫಸ್ಟ್ನೇ ಭಾಗ ಕ್ಯಾಸೆಟ್ ನಮ್ಮ ವಿಠಲ್ ದೇವ್ರ ಮ್ಯಾಲ ಮಾಡ್ರ ಅವ್ರಿಗೆ ಮಂದಿ ಕ್ಯಾಸೆಟ್ ತಗೊಳಕ ಕ್ಯಾಸೆಟ್ಗಳು ಅಂಬ್ರಿಲ್ರಿ, ಸಿಕ್ಕಿಲ್ರಿ ಕೆಲವೊಂದು ಕ್ಯಾಸೆಟ. ಆ ರೀತಿ ಕ್ಯಾಸೆಟ ಮಾಲಿಂಪುರದಾಗ ಮಾಡ್ರಿ.
ಮಲ್ಲಿಪುರ
30 ಭಾಗ ಮಾಲಿಂಪುರ ಇಲ್ರಿ, ಫಸ್ಟ್ಗೆ ಮಾಲಿಂಪುರ ರೀ. ವಿಠಲ್ ದೇವ್ರ ಮೇಲೆ ಮಾಡಿದ್ ಮಾಲಿಂಪುರಕ್ಕ ರೀ ಫಸ್ಟ್ಗೆ ಜಾಸ್ತಿ ಅಲ್ಲೇ ಆಗ್ಯಾವ್ರಿ. ಮಾಲಿಂಪುರಕ್ಕೆ ಮಾಡ್ಯಾನ್ರಿ, ಕೊನ್ನೂರಿಗೆ ಅಲ್ಲಿ ಶಂಕರ್ ಸರ್ ಅಂತೇಳಿ ಸ್ಟುಡಿಯೋ ಐತ್ರಿ, ಅಲ್ಲಿ ಮಾಡ್ಯಾನ್ರಿ. ಮತ್ತು ಗೋಕಾಕ್ ಮಾಡ್ಯಾರ್ರಿ. ಆ ಮೂರು ಸೇರಿ ಕೂಡಿಸಿ ಇಷ್ಟು ಭಾಗ ಕ್ಯಾಸೆಟ್ ಆಗ್ಯಾವ್ರಿ. ಅದ್ರಾಗ 22ನೇ ಭಾಗ ಒಂದು ವಿಡಿಯೋ ಕ್ಯಾಸೆಟ್ ಆಗೈತ್ರಿ. ಅಂದ್ರೆ ನಾವೆಲ್ಲರೂ ಕೂಡಿ ಕ್ಯಾಸೆಟ್ ಮಾಡೋದು, ಕ್ಯಾಸೆಟ್ದಾಗ ಪದ ಮಾಡೋತಂದ್ರೆ ಈ ಕಣಕ್ಕೆ ಈ ಹಾಡ್ತಿರ್ತವ್ರಲ್ಲ ಅಲ್ಲೇ ಹಾಡ್ಬಿಡವ್ರಿ. ಕ್ಯಾಸೆಟ್ ಮಾಡೋದಾತಂದ್ರ ಜನರಿಗೆ ಒಳ್ಳೆ ಇದನ್ನ ಮಾಡ್ಬೇಕಾಕೈತ್ರಲ್ಲ ಮನರಂಜನೆ. ಹಿಂಗಾಗಿ ಎಲ್ಲಾರು ಕೊಡವ್ರಿ, ಮಲ್ಲಪ್ಪ ಆತು ನಾವಾತು ನಾವೇನು ಸಂಘಟನೆ ಐತಿ ಎಲ್ಲಾರು ಕೊಡವ್ರಿ. ಕೂಡಿ ಪುರಾಣದಾಗಿನ ವಿಷಯ ಮಂದಿಗೆ ಇದಾಗುವಂತ ತೆಗಿಯವ್ರಿ. ನಾವು ತೆಗೆದು ಇದು ಹಿಂಗಾಕತಿ, ಇದನ್ನ ಹಿಂಗೆ ಪದ ಮಾಡೋಣ ಅಂತೇಳಿ ಚರ್ಚೆ ಮಾಡಿ ಪದ ಮಾಡಿ ಪ್ರಾಕ್ಟೀಸ್ ಮಾಡಿ ಕ್ಯಾಸೆಟ್ ಮಾಡವ್ರಿ.
ಕ್ಯಾಸೆಟ್ ಕೊಡು
ಅವು ಧ್ವನಿನೂ ಹಸನ್ ಇತ್ರಿ ಅವ್ರದ್ದು. ಆಜು ಬಾಜು ಫುಲ್ ಎಲ್ಲ ಕಡೆ ಹವಾ ಐತ್ರಿ. ಮತ್ತು ಹಿಂದ್ಗಡಿಸಿ ಮಾರ್ಗಾನು ಹಾಡಕತ್ರಿ, ಮಾರ್ಗಾನು ಹವಾ ಐತ್ರಿ. ಮಾಳಿಗ್ರಾಯನ ಮಾರ್ಗ ಮಾಳಿಗ್ರಾಯನ ಮಾರ್ಗ ಹಾಡ್ತಿದ್ರಿ ಅವಾಗ ಮೊದಲು ಇಲ್ಲೇ ಉಮ್ದಿ ಮಾನಸಿದನ ಜೋಡಿನೂ ಆಗ್ಯಾವ್ರಿ.
ಮಾಳಿಗರ.
ಮತ್ತು ಸೋಮಲಿಂಗ ಅಜ್ಜಾರ್ರಿ ಬಿಬ್ಜಿರ್ಗಿ ಅವ್ರ ಜೊತೆನೂ ಆಗ್ಯಾವ್ರಿ. ಮತ್ತು ಮನ್ನೂರು ರೇಣುಕನ್ ಜೊತೆನೂ ಆಗ್ಯಾವ್ರಿ.
ಕಲ್ಮೇಶ್
ಅರ್ಟ್ಯಾ ಕಲ್ಮೇಶಿ ಜೊತೆನೂ ಆಗ್ಯಾವ್ರಿ. ಮುಗಾಳ ಸುಮಿತ್ರಾ ಜೊತೆನೂ ಆಗ್ಯಾವ್ರಿ. ಹಿಂಗಾಗಿ ಆ ಹಾಡಿದ್ರು ಮಾರ್ಗನೂ ಹಿಂದಿಗಡ್ಸಿ ಮಾರ್ಗನ ಜಾಸ್ತಿ ಹಾಡಕತ್ರಿ. ಮತ್ತು ಪಡ್ಗಾನೂರು ಗುರುನಾಥ್ ಅಂತೇಳಿ ಅವ್ರ ಜೊತೆನೂ ಆಗ್ಯಾವ್ರಿ.
ಹೊರಗ ನೋಡಿದಂತ್ರಿ 1 ಕಿಲೋಮೀಟರ್ ರೀ ಕೈಗೆ ನರ.
ಪಡ್ಗಾನೂರಿಗೆ ಫಸ್ಟ್ಗೆ ಹಾಡಕ್ಕೆ ಹೋಗಿದ್ದೀವಿ ರೀ. ಹಾಂ, ಮಾರ್ಗ ಹಾಡಕ್ಕೆ ಹೋದಾಗ ರೀ, ಹೇ ಇವೇನು ಹಾಡ್ತಾನ ಇಟ್ಟಲ್ಲ, ಹೆಣ್ಣ ಗಂಡ ಹಾಡಿದ ಇವೇನು ದಿನ ಕಾಲದಾಗ ಹಾಡ್ಯಾನ ಹಂಗೆ ಹಿಂಗೆ ಅಂತ ಅನ್ನಕತ್ರ ಅವ್ರು. ಅನ್ನಕತ್ತಂತ್ಲೇ ಅವ್ರು ಹೋಗಿ ಹಾಡಕತ್ರ ರೀ.
ಯಾರು ಅವ್ನು ಬೇದಿದ್ರಲ್ಲ ಬೆಳತನ ಅವ ಏರ್ ಹಾಕ್ಯಾನ್ರಿ ಅವ್ರಿಗೆ. ಬೆಳತನ ನಾ ಹಿಂಗೆ ಮಾತಾಡಿದ ತಪ್ಪಾತ ಅನ್ನೋದು ಪ್ರತಿ ಸಂದಿಗೆ ಐದೈದು ನೋಡ್ರಿ ಹಾಯರ್ ಹಾಕವ್ರಿ. ಅವಾಗ ಏನು ಹಾಡಕತ್ತಿರ್ಲೆ ಹೊಳೆ ಚಾಲೂ ಆತ್ರಿ. ಮತ್ತೆ ಹೊಳೆ ಪಡ್ಗನವ್ರಿಗೆ ಕರ್ಸಿರ ರೀ. ಆ ಕ್ರಾಸ್ ನಿಂತ್ರ 2 ಕಿಲೋಮೀಟ್ರ್ ಐತಿ ಊರ್ರಿ. ಆ ಕ್ರಾಸ್ ನಿಂತ್ರ ಹಿಡ್ದು ಅವ್ರ ಊರ್ ತಕ ಮೆರವಣಿಗೆ ಮಾಡ್ಕೊತ ಹೋದ್ರಿ, ಮೆರೆಸ್ಕೊತ ಹೋದ್ರಿ, ಮೆರವಣಿಗೆ ಮಾಡ್ಕೋತ್ರಿ.
ಫಸ್ಟ್ ಕರೆ ಹಾಡೋಕ್ಕಿಂತ ಮೊದಲ ಗುಚ್ಚರಿ.
ಹಾಡುಕಿಂತ ಮುಂಚಿತವಾಗ್ಯಾರೆ,
ಮೊದಲು.
ಫಸ್ಟ್ ಊರಿಗೆ ಕಾಲು ಇಟ್ಕೊಳ್ಳಿನ ಒಟ್ಟು ಅವ್ರ ಮೆರವಣಿಗೆ ಮಾಡ್ಕೊಂತಾನ ಟೇಜ್ ಹಚ್ಚಾರ್ರಿ ಅವ್ರು.
ಹಾಡುಕಿಂತ ಮೊದ್ಲ ರೀ. ಹಾಂ ರೀ. ಹಂಗೆ ಒಟ್ಟು ಇಟ್ಟಲ್ ಬಂದಂದ್ರೆ ಕೆಲವು ಮಂದಿ ಹೂವಿ ಅನ್ನೋ ಚುಂಚನೂರು ಲಕ್ಕಪ್ಪಗ ಇಟ್ಟಲಗ ಹಾಡ್ಕಿ ಅದಾವ ಅಂತಂದ್ರೆ ರೀ, ರಾಮದುರ್ಗ ತಾಲೂಕು ರೀ, ನಮ್ಮ ಗೋಕಾಕ್ ತಾಲೂಕು ರೀ, ಮತ್ತು ಸವದತ್ತಿ ತಾಲೂಕು ರೀ, ಒಟ್ಟು ನಮ್ಮ ಬೆಳಗಾವಿ ಜಿಲ್ಲಾದಾಗ ಈ ಹಳ್ಳಿಗೆ ಹೋಗಿಲ್ಲ ಅನ್ನಂಗಿಲ್ಲ ರೀ ನಾವು. ಪ್ರತಿಯೊಂದು ಹಳ್ಳಿ ರೀ, ಪ್ರತಿಯೊಂದು ಹಳ್ಳಿಗೆ ಹೋಗ್ತೀವಿ ರೀ. ಹಾಂ, ಎಲ್ಲ ಇಟ್ಟಲ್ಗ ಚುಂಚನೂರು ಲಕ್ಕಪ್ಪಗ ಹಾಡ್ಕಿ ಅದಾವ ಅಂದ್ರೆ ಮುಗಿತ್ರಿ, ಕುಂಡ್ರಾಕ ಜಾಗ ಸಿಕ್ಕಿಲ್ರಿ. ಹಾಂ, ಮಾರ್ಗದಾಗ ಇಂಗ್ಲೀಷರು ಸಿರ್ಸೈಲಿಗೆ ರೀ, ಮತ್ತು ಉಮ್ದಿ ಮಾನಸಿದ ಮಾರಾಯಿಗೆ ಹಾಡಿದ್ದಂಗ್ರಿ. ಒಟ್ಟು ಲಕ್ಕಪ್ಪ ಇಟ್ಟಲ್ಲ ಅಂದ್ರ ಒಟ್ಟು ಇವ್ರು ಹುಂಜ್ ಕಡ್ದಾಡ್ದಂಗೆ ಮಾಡಂಗೆ ಮಾಡಿಬಿಡವ್ರಿ ಹಾಡ್ಕಿ ರೀ. ಆ ನಮ್ಮನೆ ಅವು ಲಕ್ಕಪ್ಪನು ಚಲೋ ಹಾಡವ್ರಿ ಅವ್ರು, ಅವಂದು ದನಿ ಚಲೋ ರೀ. ಒಟ್ಟ ಇವ್ರು ಹಾಡ್ಕ್ಯಾಗ ಹೆಸರು ಉಳಿಯಂಗೆ ಮಾಡ್ಯಾರ್ರಿ ಇವ್ರು ಇಬ್ರು ಕೂಡ್ರಿ. ಹಾಂ, ಇವ್ರು ಒಟ್ಟು ಕೆಲವೊಂದು ಕಡೆ ಕುಣ್ಯಾಕತ್ರ ಇವ್ರು, ಏ ಟೇಜ್ ಮ್ಯಾಲ ಬೇಡ, ಟೇಜ್ ತಡೆಯಂಗಿಲ್ಲ, ತೆಳಗ್ ಹಚ್ಚ್ರಿ ಇವ್ರನ್ನ ಹಾಡ್ಕಿಗೆ ಹಿಂಗೆ ಅಂದಾರ ಮಂದಿ. ಒಟ್ಟು ಹಾಡ್ಕಿ ಜಾಗ ರೀ ಮೊದಲು ಅವಾಗನ 8 ಗಂಟೆಗೆ ಬಂದು ಜಾಗ ಹಿಡ್ಕೊಳವ್ರಿ ಮಂದಿ ರೀ.
ಹ್ಞೂ.
ಹಾಂ, ಹಂಗೆ ಮಂದಿ ಕೊಡವ್ರಿ.
ಖರೆ ಈಗ
ಈಗ ಆ ಲೆವೆಲ್ದಾಗಿಲ್ರಿ. ಹಾಂ, ಒಟ್ಟು ಹಿಂಗೆ ನಾವು ನೆದರರಿ ಮಟ್ಟಕ್ಕೆ ನಾ ಭಾಳ ಸಣ್ಣವಿದ್ದೀನಿ ರೀ.
ಕೌಜಲ್
ಟೇಬಲ್ ಕಟ್ಟವ್ರಿ ಅವಾಗ ದಿಮ್ಮ.
ಗಿಟ್ಟಲ್ ಬರ್ತಾನ ಅಂದ್ರೆ ಮಂದಿ ಭಾಳ ಬರೋದು ಒಟ್ಟು ಬಿದ್ದು.
ಹಾಂ, ದಿಮ್.
ಒಟ್ಟ ಜೀಪ್ ಕೃಷಿ ಮಾಡ್ಕೊಂಬಂದಾರ್ರಿ ಮತ್ತೆ
ಬರೀ ಅವ್ನು ಹೆಂಗದಾನ ಅಂತ ನೋಡಾಕ್ ಬರೋವ್ರ ಮಂದಿ.
ಹಾಂ ರೀ, ಹುಟ್ಟಲ್ ಅಂದ್ರೆ ಎಂಥವ ಅದಾನವ, ಹಿಂಗದ ಎಂಥವ ಅದಾನಂತ ನೋಡಾಕ್
ಬರೀ ಒಂದು
ಆಕ್ಸಿಡೆಂಟ್ದಾಗ ಒಂದು ದನಿ ಕೇಳ್ತೀರಿ.
ಹಾಂ, ಕುದ್ರಿ ಬಂಡಿ ತೊಗೊಂಡ್ ಹಾಡ ಕೇಳಕ್ ಬರವ್ರಿ ಅವಾಗ ರೀ.
ಕುದುರೆ ಬಂಡಿ
ಬೇರೆ ಊರವ್ರೆ 25 ಕಿಲೋಮೀಟರ್ ಗಂಟ್ಲೆ 40 ಕಿಲೋಮೀಟರ್ ಗಂಟ್ಲೆ ಕುದ್ರಿ ಬಂಡಿ ಎತ್ತಿನ ಬಂಡಿ ಹುಡ್ಕೊಂಡ್ ಬರವ್ರಿ. ಎಲ್ಲ ಲಕ್ಕಪ್ಪಗ ಇಟ್ಟಲ್ಗ ಹಾಡ್ಕಿದಾವ ಅಂತಂದ್ರ ಹಂಗ ಹಾಡಾರ್ರಿ.
ಲಿಂಗಸೂರು ಹುಡುಗ್ರಿ ಒಂದ ಬರೀ ಫೋನ್ಯಾಗ ನಾವು ಫೋನ್ ಹಚ್ಚಿ ಬಿಡುದ್ರಿ ಕಿಶಾದಾಗ, ಅವ್ನು ಗಿಡದಾಗ ಹಚ್ಚಿ ಕೇಳುದ್ರಿ.
ಹಾಂ, ಮನ್ಯಾಗ ಇಲ್ಲಿ ಹಾಡ್ಕಿದಾವ ಅಂತಂದ್ರ ರಾಯಚೂರು ಜಿಲ್ಲಾ ರೀ, ಲಿಂಗಸೂರು ತಾಲೂಕು ರೀ.
ಇಲ್ಲಿಂದ್ರ 300 ಕಿಲೋಮೀಟ್ರ್ ಐತಿ, 300 ಕಿಲೋಮೀಟ್ರ್
ಆ ಹುಡುಗ್ರಿ ಫೋನ್ ಹಚ್ಚವ್ರಿ, ಹಾಡ್ಕಿ ಅದಾವ ಅಂತಂದ್ರ ಫೋನ್ ಹಚ್ಚುದ್ರಿ ಅವ. ಫೋನ್ ಹಚ್ಚಿ ಅವ್ರ ಮನ್ಯಾಗ ಬೇದ್ರೂ ಗಿಡದಾಗ ಹತ್ತಿ ಕೇಳವ್ರಿ ಅವ ಹಾಡ.
ಚಾಲೋ ಇಟ್ಕೊ
ಬೆಳ್ತಾನ ಕರಿ.
ಫೋನ್ ನಮ್ಮ ಬೆಳ್ತಾನ ಫೋನ್ ಚಾಲೋ ನನ್ನ ರೀ. ಆ ರೀತಿ ಅಭಿಮಾನ ರಿಟಲ್ ಮೇಲೆ ಮಂದ್ರಿ. ಮಾರ್ಗದ ಹಾಡ ಯಾರ ತೆಕ್ಕೂ ಸಾಹಿತ್ಯ ತಗೊಂಡಿಲ್ರಿ, ನಾವ ಸ್ವಂತ ಬರೋದು ಸ್ವಂತ ಹಾಡೀವ್ರಿ. ಹಾಂ ರೀ.
ಇವರು ಬರಿತಿದ್ರು.
ಅವಾಗ ಏನು ಹಾಡ ಬರಿಬೇಕು ಹೆಂಗೆ ಅನ್ನೋದು ಏನು ನಮಗೆ ಶೈಲಿ ಸಿಕ್ತಿರ್ಲೆ, ಅತ್ತಿಂದ ಯಾರ ತೆಕ್ಕೂ ಹಾಡ ತಗೊಂಡಿಲ್ರಿ. ಅತ್ತಿಂದ ನಾವು ಏನು ಒಂದು ಹೋಳಿ ಹುಣ್ಣಿಮೆ ಹಾಡಲಿ, ಜನಪದ ಹಾಡಲಿ, ಬೇಕಾದ ಹಾಡ್ರಿ, ಏನು ಹಾಡ್ರು ನಾವ ಸಾಹಿತ್ಯ ಬರೋದು ನಾವು ಹಾಡೋದು ರೀ. ಹಿಂಗೆ ಚಲೋ ಆತ್ರಿ. ಅವಾಗ ಒಂದು 25 ವರ್ಷ ಹಾಡ್ಯಾರ.
ಹಾಂ, ಒಂದು 20-25 ವರ್ಷ ಆಡ್ಯಾರಲ್ಲ, 10 ವರ್ಷ ನೋಡ್ರಿ.
10 ವರ್ಷ 15.
ಈಗ ತೀರ್ಕೊಂಡಾಗ 46 ವಯಸ್ಸು ಇತ್ತು ರೀ ಅವ್ರಿಗೆ.
ತಿಳ್ಕೊಂಡು
ಹಾಂ, ತೀರ್ಕೊಂಡನ 3 ವರ್ಷ ಆಯ್ತು ರೀ.
ಒಂದು 20-25 ವರ್ಷ ಆಡ್ಯಾರ ನೋಡ್ರಿ ಒಟ್ಟು. ಹ್ಞೂ
ಅವ್ರು ಡೆತ್ ಆಗೋ ಮಟಾನು ಆದರೂ ಹಾಡೇ ಬಿಟ್ಟಾರ್ರಿ ಅವ್ರು. ಅವ್ರು ಡೆತ್ ಆಗೋ ದಿನ ಒಂದು 3 ದಿನ ಎತ್ರಿ.
ಅವಾಗಿನ ಹಾಡಕ್ಕೆ ಹೋಗೋಣ ಅಂತ ನಿಂತಿದ್ವಿ ನಾವು.
3 ದಿನ ಎತ್ರಿ ನಾವು ಮನೆಗೆ ನೋಡಕ್ಕೆ ಹೋಗಿದ್ದೀವಿ ರೀ. ಅಂದ್ರೆ ನಾವಿನ್ನ ದವಾಖಾನಿಗೆ ಬೆಳಗಾವ್ಗೆ ಒಯ್ಬೇಕು ಹಿಂಗಂತೇಳಿ ಹೇಳಕ್ಕೆ ಹೋಗಿದ್ದೀರಿ ಅವ್ರು. ಬೂದ್ನೂರು ಅವ್ರ ಅಂತೇಳಿ ನಮ್ಮ ಮಾವಗಳು ವಿಜಯ್ ಅಂತೇಳ್ರಿ, ಅವರು ನೋಡಕ್ಕೆ ಬಂದಿದ್ರಿ. ಅವ್ರು ನೋಡಕ್ಕೆ ಬರಂತಲೇ ನಾನು ಕರ್ಕೊಂಡು ಹೋದ್ರಿ ಮನೆಗೆ. ಹೋಗಂತ್ಲೇ ಮನೆಗೆ ಹೋದ ಕೂಡಲೇ ಅವಾಗ ನೋಡೋದು, ದವಾಖಾನಿಗೆ ತೋರಿಸ್ಕೋದು ಈ ಭಾವನೆ ಇದ್ದಿರ್ಕಿಲ್ರಿ. ಇನ್ನು ಹಾಡ ಹಾಡೋನು, ನಾವು ಹಾಡಕ್ಕೆ ಹೋಗೋನು, ಹಾಡ್ಕಿ ಹಿಡಿತಮ್ಮಂತ ಅಂದ್ರೆ ಅವ್ರು.
ಎಷ್ಟೊಂದು ದೇವ್ರಿ ಎಷ್ಟೊಂದು.
ಹಾಡ್ಕಿ ಹಿಡಿ ಅಂತನಂತ್ಲೇ ಇನ್ನೇನು ಹಾಡ್ಕಿ, ನಾ ಹಾಡ್ಕಿ ಹಿಡಿನು, ಮೊದಲು ನೀ ಆರಾಮಾಗಂತನ್ರಿ. ನಾ ಆರಾಮಾಗಣ ಅಂತಲೇ, ನೀ ಆರಾಮಾಗು, ನಾ ನಾಳೆ ಹಾಡ್ಕಿ ಹಿಡಿತೀನಿ. ಇಲ್ಲ ತಮ್ಮ, ನೀ ಇದ್ರೆ ನನಗೇನು ಭಯ ಇಲ್ಲ, ಒಟ್ಟ ನೀನು ಹಾಡಕ್ಕೆ ಹಿಡಿಯಬೇಕಾ, ನಾ ಹಾಡಕ್ಕೆ ಹೋಗುನುವ ಅಂತೇಳಿ ಹಿಂಗೆ ಮಾಡಕತ್ರ ನಾನು ಭೇದ ಸುಮ್ಮಾಗೇನ್ರಿ. ನೀವು ಆರಾಮಾಗು, ನಾವು ಹಾಡೋನು ಮತ್ತೆ. ಒಟ್ಟು ಅವ್ಗೆ ಹಾಡ್ಬೇಕು ಅನ್ನೋದು ಏನ ಭಾಳ ಭಾವನೆ. ಕಡಿ ಕಾರ್ಯಕ್ರಮ ಇದು ಬೂದ್ಯಾಳ್ರಿ. ಈಗ ಮೊನ್ನೆ ನಾವು ಹಾಡಕ್ಕೆ ಹೋಗಿದ್ದೀವಿ ಅಲ್ಲಿ.
ಫಸ್ಟ್ ಆದದ್ದು.
ಹಾಂ, ಕಡೆ ಕಾರ್ಯಕ್ರಮ ಬೂದ್ಯಾಳಕ್ಕೆ ಹಾಡಿದ್ರಿ. ಆ ಬೂದ್ಯಾಳಕ್ಕೆ ಗುಡುಮ್ಕೆರೆ ಅವ್ರಿಗೆ ನಮಗೆ ಹಾಡ್ಕಿದ್ದು ರೀ. ಅಲ್ಲಿ ಮೈಂಡ ಬ್ಲಾಕ್ ಆಗಕೈತಿ ಬಿಡ್ತ್ರಿ. ಒಂದು 2 ಗಂಟೆ ಮಟ್ಟ ಹಾಡಿದ್ರಿ. 2 ಗಂಟೆಗೆ ಹಾಡಿ ಮೈಂಡ ಬ್ಲಾಕ್ ಆಗಕ್ಕೆ ಬಿಟ್ರಿ. ಅವು ಹಾಡೋದು ಆಗ್ಲಿಲ್ಲ ರೀ ಅಲ್ಲಿ. 2 ಗಂಟೆ ಮಟ್ಟ ಹಾಡಿ ಇನ್ನು 2 ಗಂಟೆದಿಂದ ಬೆಳಗಿನ ತನಕ 2 ಪಾಳೆ ನಾ ಹಾಡೀನಿ ರೀ ಅವಾಗ. ಹಂಗೆ ಒಟ್ಟು ನಾವೇನು ಹಾಡ್ತಿದ್ರಲ್ಲ ಅದನ್ನ ಹಾಡಿದೀವ್ರಿ ಅವಾಗ. ನಾ ಹಾಡ್ತಿರ್ಕಿಲ್ಲ ರೀ. ಅವ ಮತ್ತು ನಾ ನಿಲ್ಲಂತಲೇ ಅನಿವಾರ್ಯ ಆಯ್ತು ರೀ. ಒಂದು 2 ಪಾಳೆ ನಾ ಹಾಡೀನಿ ರೀ. ಅದು ಬೂದ್ಯಾಳನ ರಾಯಬಾಗ್ ತಾಲೂಕು ಬೂದ್ಯಾಳ ಲಾಸ್ಟ್ ಹಾಡಿದ್ರಿ ಅವ್ರು. ಮತ್ತು ಇನ್ನು ಸ್ಟುಡಿಯೋದಾಗ ಹಾಡಿದ್ರೆ ಅದು ಒಂದು ಬಸವಣ್ಣ ಮೇಲೆ ಹಾಡ್ಯಾರಲ್ರಿ, ಅದು ಲಾಸ್ಟ್ ಸ್ಟುಡಿಯೋದಾಗ ಹಾಡಿದ್ರಿ. ಅಲ್ಲಿ ಮೊಸರ ತುಪ್ಪ ತಂದಿನ ಅಂತೇಳಿ ಹಾಡ್ಯಾರಲ್ಲ,
ಅವ.
ಬಿರ್ನಗಡ್ಡಿ ಮಲ್ಲಪ್ಪ ಅಂತ ಹೇಳಿ
ಬೀರನಗಡ್ಡಿ ಮಲ್ಲಪ್ಪ ಅಂತೇಳಿ ಅವ್ನ ಫ್ರೆಂಡ್ಸ್ ಆಗಿದ್ರಿ ಅವ್ರು.
ಒಂದು.
ಅವ್ರು ಗೋಕಾಕ್ ಹೋದಾಗ ಕೂಡಿ ಅವ್ರ ಮನೆ ಮ್ಯಾಲ ಆತು, ಅವ ಅದ್ರ ಮೇಲೆ ಆತು, ಬಸವಣ್ಣ ಮೇಲೆ ಆತು, ಅವರ ಪದ ಕಟ್ಟಿ ಹಾಡಿದ್ರಿ. ಹಾಂ, ಮತ್ತು ಇನ್ನಿಂದ ನಾವು ಪುರಾಣ ಓದಾಕತ್ತಂದ್ರೆ ನಾವು ಸ್ಟೋರಿ ಹೇಳುದ್ರಿ ಅವಂಗ. ಏನ್ ಇದು ಸ್ಟೋರಿ ಹಿಂಗೈತೆ ನೋಡ ಅಂತಂದ್ರೆ ಅದ್ರ ಮ್ಯಾಲೆ ಹಾಡು ಹಾಡಿಬಿಡವ್ರು. ಹಿಂಗೈತೆ ಸ್ಟೋರಿ ಅಂತ ಹೇಳಿದ್ರೆ ಮುಗೀತ್ರಿ, ಅದನ್ನ ಹಾಡು ಹಾಡಿಬಿಡವ್ರು. ನಾವು ಇಷ್ಟ ಹೇಳು ಎಷ್ಟು ಮಾಡವ್ರಿ ಅದನ್ನು. ಹಂಗೆ ಅಂಥ ಶಕ್ತಿ ಐತ್ರಿ ಅವಂತ.